ಜೈ ಗುರುದೇವ. ನಮ್ಮ ಹೆಸರು ಎಚ್.ವಿ. ಬಸವರಾಜ ರೆಡ್ಡಿ ಅಂತ. ನಮ್ಮದು ಇದೇ ಕರೂರು, ಸಿರುಗುಪ್ಪ ತಾಲೂಕು, ಬಳ್ಳಾರಿ ಡಿಸ್ಟಿಕ್ಕು. ನಾವು ಈ ಯೋಗ ಆನಂದ್ ಗುರೂಜಿ ಯೋಗ ಟ್ರಸ್ಟ್ ಸೇರಿದ ಮೇಲೆ ನಮಗೆ ಆಗಿರೋ ಅನುಭವಗಳು ಏನಾಯ್ತಂದರೆ, ಮೊದಲು ಏನೇ ಒಂದು ಒಂದು ಊಟ ಮಾಡಿದರೆ ಅದು ರುಚಿ ಆದಂಗೆಲ್ಲ ಭಾಳಷ್ಟು ಊಟ ಮಾಡಿ ಮಾಡಿ ಬೊಜ್ಜು ಅಂಬದು ನಮ್ದು ಪ್ರೀತಿ ಬರಕತ್ಬಿಟ್ಟಿತ್ತು. ಈಗ ಆನಂದ್ ಗುರೂಜಿ ಯೋಗ ಟ್ರಸ್ಟ್ನಲ್ಲಿ ಸೇರಿ ಒಂದು 10 ದಿನ ಆಯ್ತು. ನಾವು ಸೇರಿದ ಮೇಲೆ ಈ ದಿನ ಯೋಗ ಮಾಡ್ತಾ ನಾವು ಹಸಿ ತರಕಾರಿ, ಮೊಳಕೆ ಕಟ್ಟಿದ ಕಾಳು, ಹಣ್ಣು ಹಂಪ್ಲು ತಿಂದು ಯಾವುದೇ ಒಂದು ಬೇಯಿಸಿದ ಆಹಾರ ಒಂದು ಒಂದು ಹನಿ ಕೂಡ ಮುಟ್ಟಿಲ್ಲ. ಅದು ಮುಟ್ಟಿಲ್ದಕ್ಕಲೆ ಒಳ್ಳೆಯ ಅದ್ಭುತ ರಿಸಲ್ಟ್ ಬಂದಿದೆ ನನಗೆ. ನಾನು 78 ಕೆಜಿ ಇದ್ದೆ, ಈಗ 72 ಕೆಜಿ ನಿನ್ನೆ ತೂಕ ಮಾಡ್ಕೊಂಡೀನಿ. ಇದು ನಿರಂತರ ಯೋಗ ಮಾಡ್ತಾ ಇದ್ದರೆ ನಮಗೆ ಹೊಟ್ಟೆ ಬೊಜ್ಜು, ಆ ದೇಹ ಯಾವುದೇ ಒಂದು ವಜ ಬರೋಕೆ ಕಾಣಲ್ಲ, ಒಟ್ಟು ಫ್ರೀಯಾಗಿರ್ತೀವಿ. ನಮಗೆ ಮೊದಲು ಬದುಕು ಏನನ್ನ ಮಂತ್ಯಕಾಲಿ ಹೊಲ್ದಾಗಾಲಿ ಬದುಕಿತ್ತಂದ್ರೆ ಒಂದು ಬದುಕು ಮಾಡೋಕೆ ಅಷ್ಟು ಬೇಜಾರಾಗ್ತಿತ್ತು. ಈಗ ಎಷ್ಟು ಬದುಕು ಮಾಡಿದ್ರು ಕೂಡ ನಮಗೆ ಆಯಾಸ, ದಮ್ಮು ಏನು ಬರೋಲ್ಲ. ಸ್ಟಾರ್ಟಿಂಗಲ್ಲಿ ಯೋಗ ಮಾಡೋಕಾದ್ರೆ ಈ ಪ್ರೀತಿ ಮೈ ಕೈ ನೋವು, ಬೆನ್ನು ನೋವು, ಕೈ ನೋವು ಬರ್ತಾಯಿದ್ವು. ಈಗ ದಿನ ದಿನಕ್ಕೆ ದಿನ ದಿನಕ್ಕೆ ವ್ಯತ್ಯಾಸಗಳು ಫುಲ್ ಚೇಂಜ್ ಆಗ್ತಾಯಿದೆ. ಈಗ ನೋವುಗಳು ಬರ್ತಾಯಿಲ್ಲ. ಯೋಗ ಬೆಳಿಗ್ಗೆ ಎದ್ದರೆ ಮಾಡ್ಬೇಕಂತ ಅನ್ನಿಸ್ತತೆ. ಮೊದಲೆಲ್ಲ ಅಷ್ಟು ಸೋಮಾರಿತನ, ಒಂದು ಹೊಲಕ್ಕೆ ಹೋಗಿ ಬರೋಕೆ ಸುಮ್ಮನೆ ನಡ್ಕೊಂಡು ಹೋಗಿ ಬರೋಕೆ ಆಗ್ತಿದ್ದಿಲ್ಲ. ಯಾವುದ್ರಲ್ಲಿ ಬೈಕ್ನಲ್ಲಿ, ಕಾರ್ನಲ್ಲಿ ಎಲ್ಲೋ ಹೋಗ್ಬೇಕು ಅನ್ನಿಸ್ತಿತ್ತು. ಈಗ ನಡ್ಕೊಂಡು ಹೋಗೋಕೆ ಅಷ್ಟು ಇಷ್ಟ ಆಗ್ತತೆ. ಯಾವುದೇ ಒಂದು ಬದುಕು ಮಾಡಿದ್ರು ಕೂಡ ಆಯಾಸ, ದಮ್ಮು ಕಮ್ಮಿ ಇರೋಲ್ಲ. ಈ ಯೋಗ ಸೇರೋದ್ರಿಂದ ಮಾಡೋದ್ರಿಂದ ದಿನನಿತ್ಯ ಅಂದ್ರೆ ನಾವು ಇವತ್ತೇನು ನಮ್ಮದು ಕ್ಲಾಸ್ ಮುಗೀತು ಅಂತ ಹೇಳಿ ಇವತ್ತು ಒಂದು ಎಲ್ಲರಿಗೂ ಒಂದು ಊಟದ ವ್ಯವಸ್ಥೆ ಮಾಡಿದಾರೆ. ಆ ಊಟ ಇವತ್ತು ನೇಟು ಮಾಡಿ ನೆಕ್ಸ್ಟ್ ನಾಳೆಲಿಂದ ಅದನ್ನು ಮುಂದುವರ್ಸ್ಬಾರ್ದು ಅಂತ ನನ್ನ ಆಸೆ. ಯಾಕಂದರೆ ಈ ಮೊಳಕೆ ಕಟ್ಟಿದ ಕಾಳು, ಹಸಿ ತರಕಾರಿ, ಹಣ್ಣು ಹಂಪ್ಲು ತಿಂತಾ ಇದ್ದರೆ ನಮಗೆ ಯಾವುದೇ ಒಂಥರ ಒಂದು, ನಾನು ಮೊದಲೆಲ್ಲ ಟಾಯ್ಲೆಟ್ಗೆ ಹೋದರೆ ವಿಪರೀತ ಸ್ಮೆಲ್ಲು. ಈಗ ನಾವು ಎಳ್ಳು ಯಾವುದೋ ಹೆಸ್ರು ಕಟ್ಟೆ ಮೊಳಕೆ ಕಟ್ಟಿದ ಕಾಳು, ಹಣ್ಣು ಹಂಪ್ಲು ತಿಂದು ಹೋಗ್ತಾ ಇದೀವಲ್ಲ, ಟಾಯ್ಲೆಟ್ನಲ್ಲಿ ಸ್ಮೆಲ್ಲೇ ಬರೋಲ್ಲ ಅಂಥ ರಿಸಲ್ಟ್ ಕೂಡ ಚೆನ್ನಾಗಿದೆ. ಆಮೇಲೆ ಲೆಟ್ರಿನ್ ಸರಿ ಬರ್ತಾ ಇದ್ದಿಲ್ಲ ನನಗೆ ಮೊದಲು. ಈಗ ಟಾಯ್ಲೆಟ್ಗೆ ಹೋದ್ರಿಗಿನ್ನ ಯಾಕೆ ಕುಂತ್ರೆ ಸಾಕು ಟಕ್ಕನ್ ಬಂದ್ಬಿಡುತ್ತೆ. ಈಗ ಭಾಳ ಹೊತ್ತು ಕೂಡ ಇರೋಂಗಿಲ್ಲ, ಅಷ್ಟೇ ವಿತಿನ್ ಸೆಕೆಂಡೇ ಹೊರಗೆ ಬಂದ್ಬಿಡ್ತವು. ಮೊದಲೆಲ್ಲ ಬಾಗಿಲು ಬೇರೆಯವರು ತಟ್ತಾಯಿದ್ರು ಎಲ್ಲೇನೋ ಫಂಕ್ಷನ್ಗಳಲ್ಲಿ ಹೋದಲ್ಲಿ, ಅಷ್ಟು ಲೇಟ್ ಆಗ್ತಿತ್ತು. ಆ ಅದ್ಭುತ ರಿಸಲ್ಟ್ ಇದೆ. ಆಮೇಲೆ ದಿನನಿತ್ಯ ನಾವು ಮಾಡ್ತಾ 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 ಇದ್ದರೆ, ಆಮೇಲೆ ತಪ್ಪುಗಳು ಮಾಡಿ, ನಾನು ಒಂದು ತಪ್ಪು ಮಾಡಿ ನೋಡಿದೆ, ಕುಂಭಕ ಮಾಡ್ದಂಗೆ ಮಾಡ್ತಿದ್ದೆ. ಆವಾಗ ತಲೆನೋವು, ವಿಪರೀತ ತಲೆನೋವು ನೋವು ಬರೋಕತ್ತಿತ್ತು. ನಿನ್ನೆ ಮೊನ್ನೆಲಿಂದ ನನಗೆ ಫುಲ್ ಅನುಭವ ಆಯಿತು. ನಾವು ನಮಗೆ ಡೈರೆಕ್ಟ್ ಮಾಡಿಸಿದರು. ಮಾಡಿಸಿದ ಮೇಲೆ ನಾವು ನಿರಂತರವಾಗಿ ಮಾಡೋದಕ್ಕಲ್ಲೇ ಈಗ ಯಾವುದೇ ಒಂದು ತಲೆನೋವು ಬರೋಲ್ಲ, ಮೈಕೈ ನೋವಿಲ್ಲ, ಯಾವುದೇ ಒಂದು ನೋವುಗಳೆಂಬುದು ಕಾಣ್ತಾ ಇಲ್ಲ. ಹಿಂಗೆ ನಿರಂತರವಾಗಿ ಮಾಡ್ತಾಯಿದ್ದರೆ, ನಾವು ಜೀವನ ಇರೋವರೆಗೆ ಮಾಡ್ತಾಯಿದ್ದರೆ ಯಾವುದೇ ಒಂದು ಡಾಕ್ಟ್ರ್ ಹತ್ರ ಹೋಗಂಗಿಲ್ಲ ಅಂತ ನನ್ನ ಅನಿಸಿಕೆ ಮಾತು ಹೇಳ್ತೀನಿ ನಾನು.
ನಾಲ್ಕು ಮಾತು ಹೇಳಿ ಮುಗಿಸ್ತೀನಿ. ತದಾಸ್ತು. ಜೈ.